ಸರ್, ಈಗ ಈ ಇಡೀ ಸಂಪುಟ ಶಾಸಕರು ಹೈಕಮಾಂಡ್ Siddaramaiah ಅವರು ಬೆನ್ನಿಗಿದ್ದಾಗಲೂ ಕೂಡ ಕೆಲವರು ನಿಮ್ಮ ಪಾರ್ಟಿ ಒಳಗಡೆನೆ ಅವಕಾಶಕ್ಕಾಗಿ ಕಾದು ಕೂತಿದ್ದಾರೆ. ಈಗ ಅವಕಾಶ ಎದುರಾಗಬಹುದು ಕೋರ್ಟ್ ಕೇಸ್ ನಂತರದಲ್ಲಿ.
ನನಗೆ ಗೊತ್ತಿರೋ ಹಾಗೆ ಯಾರೂ ಆ ಥರ ಅವಕಾಶಕ್ಕೆ ಕಾಯ್ತಾನೂ ಇಲ್ಲ, ಆ ಥರದ ಚರ್ಚೆಗಳು ನಡೀತಾ ಇಲ್ಲ ಪಕ್ಷದ ವಲಯದಲ್ಲಿ. ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಬಿಜೆಪಿ ಜೆಡಿಎಸ್ನ ಷಡ್ಯಂತ್ರನ ಪಿತೂರಿಯನ್ನ ಅದನ್ನು ಭಗ್ನಗೊಳಿಸಬೇಕು, ಅದನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು ಅಂತ ಒಗ್ಗಟ್ಟಾಗಿ ನಿಂತಿದ್ದೀವಿ.
Siddaramaiah ಅವರು ಕೂಡ ಸರ್ ಆಗಿದ್ದಾಗೆ ಹೆಲ್ತ್ ವಿಚಾರ, ವಯಸ್ಸಿನ ವಿಚಾರ ಮಾತಾಡ್ತಾ ಇದ್ದಾರೆ.
ಸೊ ಅವ್ರು ಹೆಲ್ತಿ ಆಗಿದಾರಲ್ಲ, ಒಂದಿನ ರೆಸ್ಟ್ ತಗೊಳ್ಳದೆ ಬೆಳಿಗ್ಗೆ ಸಂಜೆ ತನಕ every day is working. Is never said I am tired. Baba Saheb Ambedkar ನೋಡಿದ್ರೆ ನಮ್ಗೆ ಟಯರ್ಡ್ ಆಯ್ತು ಅನಿಸ್ತದ? Till his last breath he was working for the people, he was working for the nation.
ಅಲ್ಲಲ್ಲಿ ನಿಮ್ಮ ಹಿರಿಯ ನಾಯಕರ ಸಭೆಗಳು ನಡೀತಾ ಇದೆ ಸರ್.
ಸಭೆಗಳೆಲ್ಲೂ ಆ ಥರ ವಿಷಯಕ್ಕೆಲ್ಲೂ ಸಭೆ ನಡೆದಿಲ್ಲ ನನಗೆ ಗೊತ್ತಿರಂಗೆ. ಆ ಥರ ಉದ್ದೇಶ ಇಟ್ಕೊಂಡು, ಯಾಕಂದ್ರೆ ಇಡೀ ಹೈಕಮಾಂಡ್ Siddaramaiah ನಾಯಕ ನಿಂತ ಮೇಲೆ where is the scope and question?
Mallikarjun Kharge ಅವ್ರನ್ನ ರಾಜ್ಯ ರಾಜಕಾರಣಕ್ಕೆ ಮತ್ತೆ ವಾಪಸ್ ಕರೆತರ ಪ್ರಯತ್ನ ತೆರೆ ಮೇಲೆ ನಡೀತಾ ಇದೆ ಅಂತ ಕೆಲವರು ನೀವು ಬನ್ನಿ ಅಂತ ಅಪ್ರೋಚ್ ಮಾಡಿದ್ದಾರೆ ಅಂತ.
ಸ್ವತಃ ಖರ್ಗೆಜಿಯವರ ನಾಯಕತ್ವದಲ್ಲೇ ರಾಹುಲ್ ಗಾಂಧಿ ಅವರು, ಸುರ್ಜೇವಾಲ್ ಅವರು, ಸೆಕ್ರೆಟರಿ ಆರ್ಗನೈಸೇಷನ್, ಇನ್ಚಾರ್ಜ್ ಸೆಕ್ರೆಟರಿ, ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಅಧ್ಯಕ್ಷನ ಚರ್ಚೆ ಮಾಡಿ ಇಡೀ ಪಕ್ಷ ನಿಮ್ಮ ಬೆಂಬಲಕ್ಕೆ, ನಿಮ್ಮ ನಾಯಕತ್ವಕ್ಕೆ ನಿಂತಿದೆ ಅಂದಮೇಲೆ ಇವಕ್ಕೆಲ್ಲ ಈ ಚರ್ಚೆಗೆ ಅಂತ್ಯಕಂತಗಳಿಗೆಲ್ಲ ತೆರೆ ಇಲ್ವಾ? ಅವು ಇಲ್ಲವೇ ಇಲ್ವಲ್ಲ. ಇವೆಲ್ಲ ಅಂತ್ಯಕಂತೆ ಊಹಾಪೋಹಗಳು.
ಈಗ Mahadevappa ಬಹಳ ಬಲವಾಗಿ ಸಿಎಂ ಪರವಾಗಿ ನಿಂತಿದ್ದವ್ರು. ಈಗ ಮೊದಲು ಒಂದಿಷ್ಟು ಜನ ಬೇರೆ ಅವ್ರ ಹತ್ರಕ್ಕಿದ್ದವರು ಈಗ ಇಂಥ ಸನ್ನಿವೇಶದಲ್ಲಿ ದೂರ ಆಗಿದ್ದಾರೆ. ಆದ್ರೆ ಸಂಕಷ್ಟದ ಕಾಲದಲ್ಲಿ ಸ್ನೇಹಿತರ ಜೊತೆಗೆ ನಿಂತಿದ್ದಾರೆ Mahadevappa ಈಗ.
Mahadevappa ನವರು Siddaramaiah ಜೊತೆ ಬಲವಾಗಿ ನಿಂತ್ಕೊಳ್ಳೋದು ಏನು ಹೊಸ್ತನಲ್ಲ. Since 1985 were together. ನಮ್ಮಿಬ್ಬರದ್ದು ಐಡಿಯಾಲಜಿ ಒಂದೇ ಇದೆ ಅಲ್ವಾ? Our ideology, political principle is same. There is no difference or separate thinking between us. Naturally we are together.
Sir, ಈಗ ಕೋರ್ಟ್ ತೀರ್ಪು ಏನಾಗುತ್ತೆ ಗೊತ್ತಿಲ್ಲ. 29ರ ನಂತರವೂ ಕೂಡ ಇದೇ ಪರಿಸ್ಥಿತಿ ಇದೆ. ಹೈಕಮಾಂಡು ಕಾನೂನನ್ನ
ಎಲ್ಲ ಸಂದರ್ಭಗಳು ಇದೇ ಪರಿಸ್ಥಿತಿ ಇದೆ. ಆರ್ಮಳ್ಳಿಯವರು ಏನು ಹೇಳಿದ್ದಾರೆ, ಆಚಾರ್ಯ ಅವರು ಏನು ಹೇಳಿದ್ದಾರೆ ಇದ್ರ ಬಗ್ಗೆ? They have never said anything about the position of the Chief Minister.
They are the advocate general ಆಗಿದ್ದವರು ಅಲ್ವಾ, senior counsel. They also never said anybody anything. Even Attorney General ಅವರು ಕೂಡ ಅದು ಹೇಳಿದ್ದಾರೆ. The question does not rise of his position, and since there is no material as far his role is concerned in MUDA, is absolutely, there is nothing of his role.